ಹೌದು, ಕಾಲಜ್ಞಾನಿ ಕೈವಾರ ತಾತಯ್ಯನವರು ಜನಿಸಿದ್ದು ಬೆಳೆದಿದ್ದು ಮಾತ್ರವಲ್ಲ, ಕೊನೆಗೆ ಅವರು ಜೀವ ಸಮಾಧಿಯಾಗಿದ್ದು ಕೂಡ ಕೈವಾರದಲ್ಲಿಯೇ. ಅವರ ಸಮಾಧಿ ಈಗಲೂ ಪ್ರತಿನಿತ್ಯ ಪೂಜಿಸಲ್ಪಡುತ್ತಿದ್ದು, ತಾತಯ್ಯನವರ ಜನ್ಮದಿನವನ್ನು ಅದ್ದೂರಿಯಾಗಿ ಆಚರಿಸಬೇಕಿದ್ದ ಸಮುದಾಯ ರಾಜಕೀಯ ಪಕ್ಷಗಳ ಹಿಂಬಾಲಕರಾಗಿ ಅವರ ಹಿಂದೆ ಓಡಾಡುವುದಕ್ಕೆ ಮಾತ್ರ ಸೀಮಿತವಾಗಿ ತಾತಯ್ಯನವರ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸುವಲ್ಲಿ ವಿಫಲವಾಗಿದೆ ಎಂದು ಸಮುದಾಯದ ಕೆಲ ಮುಖಂಡರು ಅಸಮಾಧಾನ ಹೊರಹಾಕಿದ್ದಾರೆ. ಚಿಂತಾಮಣಿ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಕೈವಾರ ತಾತಯ್ಯನವರ ಇನ್ನೂರ ತೊಂಬತ್ತೊಂಬತ್ತನೇ ಜಯಂತ್ಯೋತ್ಸವವನ್ನು ಸರಳವಾಗಿ ಆಚರಿಸಲಾಯಿತು. ತಾತಯ್ಯನವರ ಜಯಂತಿ ಸರ್ಕಾರಿ ಕಾರ್ಯಕ್ರಮವಾದ ಕಾರಣ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕೈವಾರ ತಾತಯ್ಯನವರು ತಮ್ಮ ಕೀರ್ತನೆಗಳ ಮೂಲಕ ಸಮಾಜದಲ್ಲಿ ಗಮನ ಸೆಳೆದು ಎಲ್ಲ ಜನಾಂಗದವರನ್ನು ಸಮಾನ ಭಾವನೆ ತೋರಿದ್ದಾರೆ. ಆದರೆ ತಾತಯ್ಯನವರ ಸಮುದಾಯದವರೆಂದು ಹೇಳಿಕೊಳ್ಳುವ ಮುಖಂಡರು ಮಾತ್ರ ಸ್ವಾರ್ಥ ರಾಜಕೀಯಕ್ಕೆ ಸಮುದಾಯದ ಏಳಿಗೆ ಅಭಿವೃದ್ಧಿಗಿಂತ ಸ್ವಾರ್ಥವೇ ಮುಖ್ಯ ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ. ರಾಜಕೀಯ ಕಾರ್ಯಕ್ರಮಗಳಲ್ಲಿ ಬಲಿಜ ಜನಾಂಗದವರು ತಾಲೂಕಿನ ಮೂವತ್ತು ಸಾವಿರ ಜನ ಇದ್ದಾರೆ ಎಂದು ಹೇಳಿ ರಾಜಕೀಯ ಲಾಭ ಪಡೆಯುವ ಪ್ರಯತ್ನ ಮಾಡುವ ನಾಯಕರು ಕೈವಾರ ತಾತಯ್ಯನವರು, ಶ್ರೀಕೃಷ್ಣದೇವರಾಯರು ಸೇರಿದಂತೆ ಸಮುದಾಯಕ್ಕೆ ಸಂಬಂಧಪಟ್ಟ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಶಕ್ತಿ ಪ್ರದರ್ಶನ ತೋರುವಲ್ಲಿ ಮಾತ್ರ ಸಂಪೂರ್ಣ ವಿಫಲರಾಗಿದ್ದಾರೆ ಎಂಬುದಕ್ಕೆ ಇಂದು ನಡೆದ ಕೈವಾರ ತಾತಯ್ಯನವರ ಜಯಂತಿಯೇ ನಿದರ್ಶನವಾಗಿದೆ. ಇನ್ನು ಮಾರ್ಚ್ ಇಪ್ಪತ್ನಾಲ್ಕರಂದು ಕೈವಾರ ತಾತಯ್ಯನವರ ಜಯಂತ್ಯೋತ್ಸವ ಅದ್ದೂರಿಯಾಗಿ ಆಚರಿಸಲು ಮಾರ್ಚ್ ಹದಿನೇಳರ ಸೋಮವಾರ ಚಿಂತಾಮಣಿ ನಗರದ ಅಗ್ರಹಾರ ಬಡಾವಣೆಯ ನಾಗನಾಥೇಶ್ವರ ಸ್ವಾಮಿ ದೇವಾಲಯ ಆವರಣದಲ್ಲಿರುವ ತಾತಯ್ಯನವರ ದೇವಸ್ಥಾನದಲ್ಲಿ ಪೂರ್ವಭಾವಿ ಸಭೆ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಾದರೂ ಬಲಿಜ ಸಮುದಾಯದವರು ಒಗ್ಗಟ್ಟಿನಿಂದ ನಡೆಸುತ್ತಾರೋ ಇಲ್ಲವೇ ಅಲ್ಲಿಯೂ ರಾಜಕೀಯ ಮಾಡುತ್ತಾರೋ ನೋಡಬೇಕಿದೆ. ಇಂದು ನಡೆದ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಸುದರ್ಶನ್ ಯಾದವ್, ಉಪ ತಹಸೀಲ್ದಾರ್ ಮೋಹನ್, ಬಲಿಜ ಸೇವಾ ಟ್ರಸ್ಟಿನ ಅಧ್ಯಕ್ಷ ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ, ಕಾರ್ಯದರ್ಶಿ ಕುಂಟಿಗಡ್ಡ ಲಕ್ಷ್ಮಣ್, ಖಜಾಂಚಿ ಕಾಗತಿ ಚಲಂ, ಮುಖಂಡರಾದ ಆರ್ಎಂಜೆ ಶ್ರೀನಿವಾಸ್, ರಮೇಶ್ ಬಾಬು, ಕಾಗತಿ ಮಧು, ಅಶ್ವಥ್ ಇನ್ನೂ ಹಲವರು ಹಾಜರಿದ್ದರು.
ಎಲ್ಲ ಕ್ಷೇತ್ರದಲ್ಲೂ ಇವತ್ತು ಒಂದು ಒಳ್ಳೆಯ ಹಬ್ಬದ ವಾತಾವರಣ ನಿರ್ಮಾಣ ಆಗಿದೆ. ಆ ಒಂದು ದೃಷ್ಟಿಯಿಂದ ಇವತ್ತು ನಾವು ಈ ಒಂದು ದಿನ ಏನು ನಾವು ಈ ಒಂದು ತಾಲೂಕಿನಲ್ಲಿ ಎಲ್ಲ ಕಡೆ ತಾತಯ್ಯನವರ ಜಯಂತಿ ನಡೀತಾ ಇರೋದ್ರಿಂದ ನಾವು ಇನ್ನೂ ವಿಜೃಂಭಣೆಯಿಂದ ತಾತಯ್ಯನವರ ಜಯಂತಿ ಮಾಡಬೇಕಂತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ಇವತ್ತು ಏನು ನಮ್ಮ ಅಪ್ಪಗುಂಡ ಹತ್ರ ಅಲ್ಲಿ ತಾತಯ್ಯನವರ ಮಠ ಇದೆ. ಅಲ್ಲಿ ಇಪ್ಪತ್ತನೇ ಇಪ್ಪತ್ನಾಲ್ಕನೇ ತಾರೀಕು ತಾತಯ್ಯನವರ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಬೇಕಂತ ನಮ್ಮ ಸಮುದಾಯದ ಎಲ್ಲ ಮುಖಂಡರು ಒಕ್ಕಲಿಂದ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ.
G L Shankar, C T V news, Chintamani.